ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನೀತಿಗೆರೆ ಗ್ರಾಮದ ಪ್ರಗತಿಪರ ರೈತರೊಬ್ಬರು ತಮ್ಮ 1 ಎಕರೆ ಜಮೀನಿನಲ್ಲಿ ರಾಷ್ಟ್ರೀಯ ಕೃಷಿ ಮಿಷನ್ ಅಡಿಯಲ್ಲಿ ಸರ್ಕಾರದಿಂದ ಸಹಾಯಧನ ಪಡೆದು ಪಾಲಿಹೌಸ್ ನಿರ್ಮಿಸಿ ಕೆಂಪು ಹಳದಿ ಬಣ್ಣದ ಕ್ಯಾಪ್ಸಿಕಂ ಬೆಳೆದು ಯಶಸ್ಸು ಸಾಧಿಸಿದ್ದಾರೆ. ಅಡಿಕೆ ಬೆಳೆಗೆ ಪರ್ಯಾಯವಾಗಿ ಕ್ಯಾಪ್ಸಿಕಂ ಬೆಳೆದು ಹೆಚ್ಚಿನ ಆದಾಯ ಗಳಿಸುವ ಮೂಲಕ ರೈತ ವೀರೇಶ್ ನಾಯ್ಕ್ ಮಾದರಿಯಾಗಿದ್ದಾರೆ. ಕ್ಯಾಪ್ಸಿಕಂ ಬೆಳೆಯಲು ಕೇಂದ್ರ ಸರ್ಕಾರದಿಂದ ಸಹಾಯಧನದಲ್ಲಿ ಪಾಲಿಹೌಸ್ ನಿರ್ಮಾಣ ಮಾಡಲಾಗಿದ್ದು, ಗಿಡಕ್ಕೆ ಡ್ರಿಪ್ ಮೂಲಕ ನೀರು ಹಾಯಿಸಲಾಗುತ್ತಿದೆ. ಅಲ್ಲದೆ ಉತ್ತಮ ಇಳುವರಿ ಬರಲು ಬೋರಾನ್, ಮೆಗ್ನೀಷಿಯಂ, 50 ಹಾಲ್ ಸೇರಿದಂತೆ ಕೊಟ್ಟಿಗೆ ಇದ್ದಾರೆ. ಫಸಲನ್ನು ಪ್ರತಿ ವಾರಕ್ಕೆ ಒಂದು ಬಾರಿ ಕಟಾವು ಮಾಡುತ್ತಾರೆ. 3 ತಿಂಗಳಲ್ಲಿ 9 ಬಾರಿ ಕಟಾವು ಮಾಡಿದ್ದು ಅಧಿಕ ಲಾಭ ಗಳಿಸಿದ್ದಾರೆ. ದೂರದರ್ಶನದೊಂದಿಗೆ ವೀರೇಶ್ ನಾಯ್ಕ್, ಪ್ರಾರಂಭದಲ್ಲಿ ದೆಹಲಿ, ಕೋಲಾರ, ಬೆಂಗಳೂರು ಮಾರುಕಟ್ಟೆಗೆ ಸಾಗಾಟ ಮಾಡುತ್ತಿದ್ದೆ. ಇದೀಗ ಕೇಂದ್ರ ಸರ್ಕಾರದ ನೇರ ಮಾರುಕಟ್ಟೆ ಯೋಜನೆಯಡಿ ಚೆನ್ನೈ ಮೂಲದ ಏಜೆಂಟರಿಗೆ ತಲುಪಿಸುತ್ತಿದ್ದು, ಗಲ್ಫ್ ದೇಶಗಳು ಸೇರಿದಂತೆ ಇಂಗ್ಲೆಂಡ್, ಅಮೆರಿಕ, ಉತ್ತರ ಕೊರಿಯಾಕ್ಕೆ ರಫ್ತು ಮಾಡುತ್ತಿರುವುದಾಗಿ ತಿಳಿಸಿದರು.
ಬೆಡ್ಡನ್ನು ಮಾಡಿ ಒಂದು ಕಾಲಡಿ, ಒಂದು ಕಾಲರಿಂದ 1.5 ಅಡಿ ಅಂತರದಲ್ಲಿ ಇದನ್ನ ಸಸಿಯನ್ನ ನಾಟಿ ಮಾಡಿದ್ದೇನೆ. ಸಸಿಯನ್ನ ನಾಟಿ ಮಾಡಿ ಅದನ್ನ ಆರೈಕೆನೂ ಮಾಡಿದ್ದೀನಿ. ಆಮೇಲೆ ಬೆಳೆಯೋದು ಕಷ್ಟ ಏನು ಆಗೋದಿಲ್ಲ, ಕಷ್ಟ ಖಂಡಿತವಾಗಿಯೂ ಕಷ್ಟ ಆಗೋದಿಲ್ಲ. ರೈತರು ಇದನ್ನ ಈ ನಿಟ್ಟಿನಲ್ಲಿ ಎಲ್ಲರೂ ಯೋಚನೆ ಮಾಡಿದ್ರೆ ಎಲ್ಲರೂ ಬೆಳಿಬಹುದು.
ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಬಸವನಗೌಡ, ಪಾಲಿಹೌಸ್ ಪದ್ಧತಿಯಲ್ಲಿ ಉತ್ಕೃಷ್ಟ ಬೆಳೆ ಬೆಳೆಯಬಹುದು ಎಂಬುದನ್ನು ರೈತ ವೀರೇಶ್ ನಾಯ್ಕ್ ತೋರಿಸಿದ್ದು, ರೈತರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಾಯಧನ ಪಡೆದು ಆರ್ಥಿಕವಾಗಿ ಪ್ರಗತಿ ಹೊಂದಬೇಕು ಎಂದರು.
ನಮ್ಮ ಚನ್ನಗಿರಿ ತಾಲೂಕಿನ ಪರ್ಯಾಯ ಬೆಳೆಯಾಗಿ ಇನ್ನೊಂದು ತರಕಾರಿ ಬೆಳೆಗಳನ್ನ ಬೆಳಿಬಹುದು. ಅದರಲ್ಲೂ ಸಹ ನಾವು ನಿಖರ ಕೃಷಿ ಪದ್ಧತಿಯಲ್ಲಿ ಅಂದ್ರೆ ಪಾಲಿಹೌಸ್ ಅಲ್ಲಿ ನಾವು ಉತ್ಕೃಷ್ಟವಾದ ಒಂದು ಇಳುವರಿಯನ್ನ ತೆಗಿಬಹುದು ಅಂತಕ್ಕಂಥದ್ದನ್ನ ಮಾಡಿ ತೋರಿಸಿರ್ತಕ್ಕಂಥ ರೈತರು.
ಅದಲ್ಲದೆ
ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ರಾಘವೇಂದ್ರ, ರೈತರು ನೇರ ಮಾರುಕಟ್ಟೆಯ ಯೋಜನೆಯ ಲಾಭ ಪಡೆದು ಹೆಚ್ಚಿನ ಆದಾಯ ಗಳಿಸಬಹುದು ಎಂದು ತಿಳಿಸಿದರು.
ಈಗ ಸಾಮೂಹಿಕ ಕೃಷಿ ಹೊಂಡನು ಸಹಾಯಧನ ನೀಡಿದ್ವಿ. ಇದರಲ್ಲಿ ಮಳೆ ನೀರು ಸಂಗ್ರಹ ಮಾಡಿ ಇದನ್ನು ಕೂಡ ಅವರು ವಿವಿಧ ಬೆಳೆಗಳಿಗೆ ಬಳಸ್ತಾ ಇದ್ದಾರೆ, ಉಪಯೋಗಿಸ್ತಾ ಇದ್ದಾರೆ. ಅದೇ ರೀತಿ ಕೂಡ ಇವರು ಸಮಗ್ರ ತೋಟಗಾರಿಕೆ ಮಾಡೋದ್ರಲ್ಲಿ ಆಸಕ್ತಿ ಇರೋದಿದ್ದಾರೆ. ಮುಂದಿನ ಹಂತದಲ್ಲಿ ಅವನ್ನೆಲ್ಲವನ್ನೂ ಕೂಡ ಇಲಾಖೆಯಿಂದ ಅವರಿಗೆ ಸಹಕಾರ ಕೊಡ್ತಾ ಇದ್ದೀವಿ.